ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಹಗಲಕಾಯಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಲಾಭ ಆಗುತ್ತದೆ ಅನ್ನೋದರ ಬಗ್ಗೆ. ರುಚಿಗೆ ಕಹಿಯಾದರೂ ಆರೋಗ್ಯಕ್ಕೆ ಇದು ನಿಜವಾಗಿಯೂ ಒಂದು ಅಮೃತ. ವಿಡಿಯೋ ಕೊನೆವರೆಗೂ ನೋಡಿ. ಹಗಲಕಾಯಿ ಎಂದರೇನು? ಹಗಲಕಾಯಿ ಅಥವಾ bitter gourd ಒಂದು ಔಷಧೀಯ ಗುಣಗಳಿರುವ ತರಕಾರಿ. ಇದರಲ್ಲಿ vitamin A, vitamin C, fibre, iron, antioxidants ಸಮೃದ್ಧವಾಗಿ ಇವೆ. 1. ಡಯಾಬಿಟಿಸ್ ನಿಯಂತ್ರಣಕ್ಕೆ ಹಗಲಕಾಯಿ. ಹಗಲಕಾಯಿ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟ ಕಡಿಮೆಯಾಗಲು ಸಹಾಯವಾಗುತ್ತದೆ. ಇದರಲ್ಲಿ ಇರುವ ಚೆರೆಂಟಿನ್ ಮತ್ತು ಪಾಲಿಪೆಪ್ಟೈಡ್ ಇನ್ಸುಲಿನ್ ಕೆಲಸವನ್ನು ಉತ್ತಮಗೊಳಿಸುತ್ತವೆ. ಡಯಾಬಿಟಿಸ್ ಇರುವವರು ವಾರಕ್ಕೆ 2-3 ಬಾರಿ ಹಗಲಕಾಯಿ ಸೇವಿಸಿದರೆ ಉತ್ತಮ ಫಲಿತಾಂಶ ಕಾಣಬಹುದು. 2. ಹೃದಯ ಆರೋಗ್ಯಕ್ಕೆ ಲಾಭ. ನಿತ್ಯ ಹಗಲಕಾಯಿ ತಿನ್ನೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ರಕ್ತನಾಳಗಳು ಶುದ್ಧವಾಗಿರುತ್ತವೆ. ಇದರಿಂದ ಹೃದಯ ಸಂಬಂಧಿ ರೋಗಗಳ ಅಪಾಯ ಕಡಿಮೆಯಾಗುತ್ತದೆ. 3. ತೂಕ ಕಡಿಮೆ ಮಾಡಲು ಸಹಾಯಕ. ತೂಕ ಇಳಿಸಿಕೊಳ್ಳಬೇಕು ಅಂತ ಯೋಚಿಸುತ್ತಿದ್ದೀರಾ? ಹಗಲಕಾಯಿ ಅತ್ಯುತ್ತಮ ಆಯ್ಕೆ. ಕಡಿಮೆ ಕ್ಯಾಲೋರಿ, ಹೆಚ್ಚು ಫೈಬರ್. ಇದು ಹಸಿವು ಕಡಿಮೆ ಮಾಡುತ್ತದೆ ಮತ್ತು ದೇಹದ ಕೊಬ್ಬನ್ನು ಇಳಿಸಲು ಸಹಾಯ ಮಾಡುತ್ತದೆ. 4. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಹಗಲಕಾಯಿ ತಿನ್ನೋದ್ರಿಂದ ದೇಹದ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತದೆ. ಸೀಸನಲ್ ಜ್ವರ, ಶೀತ, ಸೋಂಕುಗಳಿಂದ ರಕ್ಷಣೆ ನೀಡುತ್ತದೆ. 5. ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಹಗಲಕಾಯಿಯಲ್ಲಿ ಇರುವ ಫೈಬರ್ ಅಜೀರ್ಣ, ಗ್ಯಾಸು, ಮಲಬದ್ಧತೆ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ನಿತ್ಯ ಜೀರ್ಣಕ್ರಿಯೆ ಚೆನ್ನಾಗಿರಲು ಸಹಾಯಕ. 6. ಚರ್ಮ ಮತ್ತು ಕೂದಲು ಆರೋಗ್ಯ. ಹಗಲಕಾಯಿ ರಕ್ತವನ್ನು ಶುದ್ಧಗೊಳಿಸುತ್ತದೆ. ಇದರಿಂದ ಮೊಡವೆ, ಚರ್ಮದ ಕಪ್ಪು ಮಚ್ಚೆಗಳು, ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ. ಚರ್ಮ ಕಾಂತಿಯುತವಾಗಲು ಸಹಾಯ ಮಾಡುತ್ತದೆ. ಹೇಗೆ ಮತ್ತು ಎಷ್ಟು ತಿನ್ನಬೇಕು? ಹಗಲಕಾಯಿ ಪಲ್ಯ, ಹಗಲಕಾಯಿ ಸಾಂಬಾರ್, ವಾರಕ್ಕೆ 1 ಬಾರಿ ಹಗಲಕಾಯಿ ಜ್ಯೂಸ್. ಹೆಚ್ಚು ತಿನ್ನಬೇಡಿ. ಗರ್ಭಿಣಿಯರು ವೈದ್ಯರ ಸಲಹೆ ಪಡೆಯಬೇಕು. ಸ್ನೇಹಿತರೆ, ಹಗಲಕಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಅನೇಕ ಲಾಭಗಳಿವೆ. ಕಹಿಯನ್ನೇ ಔಷಧಿ ಅಂತ ತೆಗೆದುಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.